ಆಳ್ವಾಸ್ ವಿರಾಸತ್ ಎರಡು ಸಾವಿರದ ಇಪ್ಪತ್ತ ಮೂರರ ಪ್ರಶಸ್ತಿಯನ್ನ ನೀಡಿ ಗೌರವಿಸ್ತಾ ಇದ್ದೇವೆ. ಮುಂದೆ ಸನ್ಮಾನಗೊಳ್ಳಲಿಕ್ಕೆ ಇರತಕ್ಕಂಥವರು ಶ್ರೀ ವಿಜಯ ಪ್ರಕಾಶ್ ಅವರು. ಖ್ಯಾತ ಹಿನ್ನೆಲೆ ಗಾಯಕರಾಗಿ ಜಾಗತಿಕ ಮನ್ನಣೆ ಗಳಿಸಿದ, ಕನ್ನಡದ ಕಂಪನ್ನು ಅಂತಾರಾಷ್ಟ್ರೀಯವಾಗಿ ಪಸರಿಸುತ್ತಿರುವ ಗೌರವಾನ್ವಿತರಾದ ಶ್ರೀ ವಿಜಯ ಪ್ರಕಾಶ್ ಅವರು ಸನ್ಮಾನ ಪೀಠವನ್ನು ಏರುವಂತೆ ಅವರನ್ನು ಗೌರವಪೂರ್ವಕವಾಗಿ ವಿನಂತಿಸ್ತಾ ಇದ್ದೇನೆ. ಸಿಂಗಾರ ಸಿರಿಯೇ ಖ್ಯಾತಿಯ ಶ್ರೀ ವಿಜಯ ಪ್ರಕಾಶರು ವಿಶ್ವದಾದ್ಯಂತ ಅಪಾರ ಅಭಿಮಾನಿ ವರ್ಗವನ್ನು ಹೊಂದಿರುವ ಕನ್ನಡದ ಚಿತ್ರರಂಗದ ಖ್ಯಾತ ಗಾಯಕರು. ಮೋಡಿ ಮಾಡುವ, ಹಿತವಾಗಿ ಹಿಡಿದಿಡುವ ಕಂಚಿನ ಕಂಠದ ವಿಜಯ ಪ್ರಕಾಶ್ ತಮಿಳು, ತೆಲುಗು, ಮಲಯಾಳಂ, ಹಿಂದಿ, ಮರಾಠಿ ಹಾಡುಗಳನ್ನು ಸಮರ್ಥವಾಗಿ ಗಾನಲೋಕಕ್ಕೆ ಅರ್ಪಿಸಿದವರು. ಸಾವಿರಾರು ಹಾಡುಗಳಿಗೆ ಹಿನ್ನೆಲೆ ಗಾಯನ ಮತ್ತು ಹತ್ತು ಸಾವಿರಕ್ಕೂ ಹೆಚ್ಚು ಜಾಹೀರಾತುಗಳಿಗೆ ಧ್ವನಿ ನೀಡಿರುವ ಇವರ ಕೌಶಲ್ಯ ಅವರ ವೈವಿಧ್ಯತೆ, ವೈಶಿಷ್ಟ್ಯತೆ ಮತ್ತು ಸಮಗ್ರತೆಯನ್ನು ಸೂಚಿಸುತ್ತದೆ. ಸಂಗೀತದ ಮೇಲಿನ ಅವರ ಅಪಾರವಾದ ಪ್ರೀತಿ ಅವರನ್ನ ಗೆಲ್ಲಿಸಿದೆ, ಅಭಿಮಾನಿಗಳ ಹೃದಯದಲ್ಲಿ ಅವರನ್ನ ಕುಳ್ಳಿರಿಸಿದೆ. ವಿಶ್ವವೇ ಮೆಚ್ಚುವ ಗಾಯಕನಾಗಿ ಬೆಳೆದಿರುವ ಇವರ ಜೈ ಹೋ ಹಾಡಿಗೆ ಆಸ್ಕರ್ ಮತ್ತು ಗ್ರಾಮಿ ಪ್ರಶಸ್ತಿಗಳು ಒಲಿದು ಬಂದಿರುವುದು ನಮ್ಮೆಲ್ಲರ ಸಂತೋಷ, ನಮಗೆಲ್ಲರಿಗೂ ಸಂತೋಷವನ್ನ ನೀಡಿದ ವಿಚಾರ. ಫಿಲ್ಮ್ಫೇರ್ ಪ್ರಶಸ್ತಿಯನ್ನ ಎರಡು ಬಾರಿ ಪಡೆದ ಇವರು ಜೀ ಕನ್ನಡ, ಜೀ ತಮಿಳ್ ಮುಂತಾದ ಸಂಗೀತ ರಿಯಾಲಿಟಿ ಶೋಗಳ ತೀರ್ಪುಗಾರರಾಗಿದ್ದಾರೆ. ದೇಶ ವಿದೇಶಗಳಲ್ಲಿ ತಮ್ಮ ಗಾನಸುಧೆಯನ್ನ ಹರಿಸಿರುವ ಇವರು ಯು ಎಸ್ ಎಯಲ್ಲಿ ವಿಜಯ್ ಪ್ರಕಾಶ್ ಡೇ ಎನ್ನುವ ಹೆಸರಿನಲ್ಲಿ ಕಾರ್ಯಕ್ರಮವನ್ನು ನೀಡಿದ್ದಾರೆ. ಭಾರತೀಯ ಸಂಗೀತ ಲೋಕದ ನಿಕ್ಷೇಪಗಳಾಗಿರುವಂತಹ ಇಳೆಯರಾಜ, ಎ ಆರ್ ರೆಹಮಾನ್, ಹಂಸಲೇಖ ಇವರೊಂದಿಗೆ ಕೆಲಸ ಮಾಡಿರುವ ಹಾಗೂ ಭಾರತೀಯ ಚಿತ್ರರಂಗದ ತಾರೆಗಳಾಗಿರುವ ಅಮಿತಾಬ್ ಬಚ್ಚನ್, ರಜನಿಕಾಂತ್, ಶಾರುಖ್ ಖಾನ್, ಕಮಲ್ ಹಾಸನ್ ಮುಂತಾದ ಅವರಿಗೆ ಧ್ವನಿ ನೀಡಿರುವಂತಹ ಪ್ರತಿಭಾನ್ವಿತ ಗಾಯಕರು ಇವರು. ಜೈ ಹೋ ಮೂಲಕ ಭಾರತೀಯ ಚಲನಚಿತ್ರ ಸಂಗೀತ ಸಂಸ್ಕೃತಿಯನ್ನ ಜಾಗತಿಕ ವೇದಿಕೆಯಲ್ಲಿ ಜೈ ಎನಿಸಿದ ವಿಜಯ ಪ್ರಕಾಶ್ರಿಗೆ ಆಳ್ವಾಸ್ ವಿರಾಸತ್ ಎರಡು ಸಾವಿರದ ಇಪ್ಪತ್ತ ಮೂರರ ಪ್ರಶಸ್ತಿಯನ್ನ ನೀಡಿ ಗೌರವಿಸ್ತಾ ಇದ್ದೇವೆ. ಮಾನ್ಯ ಸಂಸದರು ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ಗೌರವಾನ್ವಿತ ಅಧ್ಯಕ್ಷರ ಜೊತೆಗೆ ಸೇರಿಕೊಂಡು ಈಗ ಸನ್ಮಾನ್ಯ ಶ್ರೀ ವಿಜಯ ಪ್ರಕಾಶ್ ಅವರನ್ನ ಶಾಲು, ಹೂಹಾರ, ಹಣ್ಣು ಹಂಪಲು, ಪ್ರಶಸ್ತಿ ಪತ್ರ, ಸ್ಮರಣಿಕೆ ಹಾಗೂ ಒಂದು ಲಕ್ಷ ರೂಪಾಯಿಗಳ ನಗದಿನೊಂದಿಗೆ ತಮ್ಮೆಲ್ಲರ ಸಮ್ಮುಖದಲ್ಲಿ ಗೌರವಿಸ್ತಾ ಇದ್ದಾರೆ.